ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಕಡೆ ಶ್ರಾವಣ ಶನಿವಾರ ಗುಟ್ಟೆ ಆಂಜನೇಯ ಸ್ವಾಮಿಗೆ ಭಕ್ತಸಾಗರ. ಬಣ್ಣರಹಿತ ಮಣ್ಣಿನ ಮೂರ್ತಿ ಪೂಜಿಸಲು ಈಶ್ವರ ಖಂಡ್ರೆ ಮನವಿ. ಅಕ್ಕ ಸಮ್ಮೇಳನಕ್ಕೆ ಶ್ರೀ ಜಗನ್ನಾಥ ಶ್ರೀ ಪ್ರಸನ್ನದಾಸರು ಚಲನಚಿತ್ರ ಆಯ್ಕೆ. ಕಡೆ ಶ್ರಾವಣ ಶನಿವಾರದ ಅಂಗವಾಗಿ ಕೆಂಗೇರಿಯ ಕೋಡಿಪಾಳ್ಯ ರಸ್ತೆಯಲ್ಲಿರುವ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದ ಭಕ್ತರು ಗುಟ್ಟೆ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಪುನೀತರಾದರು.
ಮಂಗಳೂರು ಕಾಸು ಹಾಕ್ಬಿಟ್ಟು ನಡಿ. ಮಂಗಳೂರು ಮುಂದೆ ಬರ್ಬೇಕು ಮಕ್ಕಳು, ಟೈಮ್ಗಿರ
ಕಳ್ಸೋ ಕಳ್ಸೋ ಮುಂದೆ.
ಬರೀ ಬರೀ ತಾಯಿ. ಹೋಗ್ತಾ ಇರ್ಬೇಕು.
ಯೂಟ್ಯೂಬ್ the press.
Press.
ಹೌದಾ? ಫುಲ್ ಕವರ್ ಮಾಡ್ರಿ ಎಲ್ಲ. ಯಾವ್ದು?
Sudhi mrudanga.
ನೀವು ಸುಧೀಂದ್ರ.
ಕಳ್ಸಿ ಬಾಪ.
ಆಯ್ತಾ?
ಬಂದಿಲ್ಲ ಸರ್.
ನಿಮ್ಮ ಹತ್ರ ಕಳ್ಸ್ಬಿಟ್ರಾ?
ಹಾ.
ಕವರ್ ಓಪನ್ ಬಿಡು ಅಂತ.
ತಮ್ಮ ಒಡವೆ, ಪರ್ಸ್ ಮತ್ತು ಮೊಬೈಲ್ಗಳನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಬೇಕು. ಪ್ರಸಾದ ಸ್ವೀಕರಿಸಿದ ನಂತರ ಪ್ಲೇಟ್ ಮತ್ತು ಲೋಟಗಳನ್ನು ಬಿಬಿಎಂಪಿ ಗಾಡಿ ನಿಲ್ಲಿಸಿದರೆ ದಯಮಾಡಿ.
ಶಂಕರಪ್ಪ ಮತ್ತು ಕಮಲಮ್ಮ ಶಿರ್ಕೆ ಕೆಂಗೇರಿ ಉಗ್ರಹಾರ ಇವರು ದೇವಸ್ಥಾನದ ಆವರಣದಲ್ಲಿದ್ದರೆ ದಯಮಾಡಿ ತಮ್ಮ ನೆಂಟರು ಹುಡ್ಕೊಂಡು ಬಂದಿದ್ದಾರೆ. ಪ್ರಸಾದ ಕೌಂಟರ್ ತಗೊಂಡು ಅಲ್ಲಿ ಪ್ರಸಾದ ಯಾರು ಮಾಹಿತಿ ಕೊಡಬೇಕು. ಶಂಕರಪ್ಪ ಮತ್ತು ಕಮಲಮ್ಮ ಶಿರ್ಕೆ ಕೆಂಗೇರಿ ಉಗ್ರಹಾರ ಬಗ್ಗೆ ಜಾಗರೂಕರ.
ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತ ಸಾಗರಕ್ಕೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಸ್ಥಳೀಯ ಮುಖಂಡ ಶಾಂತರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಗಣೇಶ ಪರಿಸರ ಮತ್ತು ಪ್ರಕೃತಿಯಿಂದಲೇ ಹುಟ್ಟಿದ ದೇವರಾಗಿದ್ದು, ಗಣಪತಿಯ ಪೂಜಿಸುವ ನಾವು ಪ್ರಕೃತಿ ಪರಿಸರವನ್ನು ಉಳಿಸಬೇಕು. ಈ ಬಾರಿ ಬಣ್ಣರಹಿತ ಮಣ್ಣಿನ ವಿನಾಯಕ ಮೂರ್ತಿಯನ್ನು ಮಾತ್ರ ಪೂಜಿಸಿ ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ನಾಡಿನ ಜನತೆಗೆ ಮನವಿ ಮಾಡಿದ್ದಾರೆ.
ಗಣೇಶ್ ಪರಿಸರ ಪ್ರಕೃತಿಯಿಂದಲೇ ಹುಟ್ಟಿದಂಥ ದೇವರು. ಹೀಗಾಗಿ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಗಣೇಶೋತ್ಸವವನ್ನು ಪರಿಸರ ಸ್ನೇಹಿ ಗಣೇಶೋತ್ಸವನ್ನಾಗಿ ಆಚರಿಸಬೇಕಾಗಿದೆ. ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇತ್ತೀಚಿನ ದಿನಗಳಲ್ಲಿ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ಇನ್ನು ಶಿರೂರಿನಲ್ಲಿ ಗುಡ್ಡ ಕುಸಿತವಾಗಿ ಸುಮಾರು 11 ಜನ ಮೃತಪಟ್ಟಿದ್ದಾರೆ. ವಯನಾಡಿನಲ್ಲಿ ಸುಮಾರು ನೂರಾರು ಜನ ಮೃತಪಟ್ಟಿದ್ದಾರೆ, ಕಾಣೆಯಾಗಿದ್ದಾರೆ. ಇವತ್ತು ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದ್ದಾವೆ ನಾವು ನೋಡ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತು ಬಹಳ ಕಡೆ ಏನು POP ಬಣ್ಣಲೇಪಿತ ಗಣೇಶ್ ಉಪಯೋಗ ಮಾಡ್ತಾ ಇದ್ದಾರೆ. ಅದರಿಂದ ಪರಿಸರಕ್ಕೆ ಅಂದರೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಇದು ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ, ನೀರಿನಲ್ಲಿ ನೀರು ಇದು ಕರಗೋದಿಲ್ಲ. ಹೀಗಾಗಿ ಈ ರಾಸಾಯನಿಕಗಳು ಇವತ್ತು ಅದರಿಂದ ಜಲಚರಗಳು ಸಾವಿಗೀಡಾಗ್ತವೆ. ಕುಡಿಯೋ ನೀರಿನಲ್ಲಿ ಇದು ಸೇರಿಬಿಟ್ರೆ ಕಲುಷಿತವಾದಂಥ ನೀರು ಕುಡಿದು ಜನರು ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಹೀಗಾಗಿ ಇವತ್ತು ನಾನು ಕಳಕಳಿ ವಿನಂತಿ ಮಾಡ್ತಾ ಇದ್ದೇನೆ, ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತೊಂದು ಸಂಕಲ್ಪ ಮಾಡೋಣ, ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗೆ ಪೂಜೆ ಮಾಡೋಣ, ಪರಿಸರ ರಕ್ಷಣೆ ಮಾಡೋಣ. ಹಾಗೆ ಇವತ್ತು ಹಬ್ಬದ ಸಂದರ್ಭದಲ್ಲಿ ನಾವೇನು ಪಟಾಕಿಯನ್ನು ಉಪಯೋಗ ಮಾಡ್ತೀವಿ, ಪರಿಸರ ಸ್ನೇಹಿ ಪಟಾಕಿ ಉಪಯೋಗ ಮಾಡೋಣ. ಧ್ವನಿವರ್ಧಕಗಳು ಸಹಿತ ಶಬ್ದ ಮಾಲಿನ್ಯ ಆಗದ ರೀತಿಯಲ್ಲಿ ಅದನ್ನು ಉಪಯೋಗ ಮಾಡೋಣ ಅನ್ನುವಂತಹ ಸಂಕಲ್ಪ ಮಾಡೋಣ ಅನ್ನುವಂಥ ಒಂದು ವಿನಂತಿಯನ್ನು ನನ್ನ ಪರವಾಗಿ ತಮ್ಮೆಲ್ಲರಿಗೆ ಮಾಡುತ್ತಾ.
ವರ್ಜೀನಿಯಾದ ರಿಚ್ಮಂಡ್ನಲ್ಲಿ ನಡೆಯಲಿರುವ 12ನೇ ಅಕ್ಕ ಸಮ್ಮೇಳನದಲ್ಲಿ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಹೆಚ್ಚು ಮೆಚ್ಚುಗೆ ಪಡೆದ ಕನ್ನಡ ಭಕ್ತಿ ಚಲನಚಿತ್ರಗಳಾದ ಶ್ರೀ ಜಗನ್ನಾಥದಾಸರು, ಶ್ರೀ ಪ್ರಸನ್ನ ವೆಂಕಟದಾಸರು ಚಿತ್ರ ಪ್ರದರ್ಶಿಸಲು ಸಿದ್ಧವಾಗಿದೆ. ಡಾಕ್ಟರ್ ಮಧುಸೂದನ್ ಹವಲ್ದಾರ್ ನಿರ್ಮಿಸಿ ನಿರ್ದೇಶಿಸಿದ ಈ ಚಲನಚಿತ್ರಗಳು ಕಳೆದ 3 ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಹೆಗ್ಗುರುತುಗಳಾಗಿ ಆಚರಿಸಲ್ಪಟ್ಟಿವೆ. ಥಿಯೇಟರ್ಗಳಲ್ಲಿ 50 ದಿನಗಳ ಯಶಸ್ವಿ ಓಟವನ್ನು ಆನಂದಿಸುತ್ತಿವೆ ಮತ್ತು ಹೆಚ್ಚಿನ ಪ್ರೇಕ್ಷಕರನ್ನು ಸೆಳೆಯುತ್ತಿವೆ. ನಿರ್ಮಾಪಕರಾಗಿಯೂ ಸಹ ಸೇವೆ ಸಲ್ಲಿಸುತ್ತಿರುವ ತ್ರಿವಿಕ್ರಮ ಜೋಶಿ, ಭಕ್ತಿ ಪ್ರಧಾನ ಸಿನಿಮಾಗಳಿಗೆ ಈಗ ಮನೆ ಮಾತಾಗಿರುವ ಪ್ರಭಂಜನ್ ದೇಶಪಾಂಡೆ, ಶರತ್ ಜೋಶಿ, ನಿಶ್ಚಿತ ರಾವ್, ಪದ್ಮಕಲಾ, ದೇವರತಾ ಜೋಶಿ, ವಿಜಯಾನಂದ್ ನಾಯಕ್, ಲಕ್ಷ್ಮೀ ಶ್ರೇಯಾಂಸಿ ಮುಂತಾದ ಪ್ರತಿಭೆಗಳನ್ನು ಒಳಗೊಂಡಿರುವ ಚಲನಚಿತ್ರಗಳು ಪ್ರಭಾವಶಾಲಿ ಸಮೂಹವನ್ನು ಹೊಂದಿವೆ. ಅಕ್ಕ ವಿಶ್ವ ಕನ್ನಡ ಸಮ್ಮೇಳನವು ದ್ವೈವಾರ್ಷಿಕ ಕಾರ್ಯಕ್ರಮವಾಗಿದ್ದು, ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದಾಗಿ 2020ರಲ್ಲಿ ಕೊನೆಯದಾಗಿ ಸಹ ಆಚರಿಸಲಾಗಿತ್ತು. ಸಾಂಕ್ರಾಮಿಕ ನಂತರದ ಸವಾಲುಗಳಿಂದಾಗಿ 2022ರ ಸಮ್ಮೇಳನವನ್ನು ರದ್ದುಗೊಳಿಸಲಾಯಿತು. ಮುಂಬರುವ 2024ರ ಸಭೆಯು ಅಮೆರಿಕದಲ್ಲಿರುವ ಕನ್ನಡ ವಲಸಿಗರಿಗೆ ಹೆಚ್ಚು ನಿರೀಕ್ಷಿತ ಸಂದರ್ಭವಾಗಿದೆ.